ರೀ, ನೀವು ಮದ್ವಿ ಮೊದ್ಲ ನನಗೆ ಯಾಕೆ ಹೇಳಿಲ್ರಿ ನೀವು ಬಡವ್ರ ಅದಿರಂತಂದು?
ನಾ 100 ಸಲ ಆದರೂ ಹೇಳೇನಿ, ನಿನ್ನ ಬಿಟ್ರೆ ಮತ್ತೇನು ಇಲ್ಲ ನನ್ನ ಕಡೆ ಅಂತೇಳಿ.
ರೀ, ಪಾಪ ಪುಣ್ಯ ಎರಡಕ್ಕೂ ಇರೋ ವ್ಯತ್ಯಾಸ ಏನು?
ಮದುವೆಗಿಂತ ಮುಂಚೆ ನೀನು ಒಳ್ಳೆ ಗಂಡ ಸಿಗ್ಲಿ ಅಂತ ಯಾವಾಗ್ಲೂ ದೇವಸ್ಥಾನ ಸುತ್ತಾ ಇದ್ದಲ್ಲ, ಅದಕ್ಕೆ ಪುಣ್ಯ ಅಂತಾರೆ.
ಮತ್ತೆ ಪಾಪ ಅಂದ್ರೆ?
ಆವಾಗ ನಾನು ದೇವಸ್ಥಾನ ಸುತ್ತದ್ಬಿಟ್ಟು ನಿನ್ ಹಿಂದೆ ಸುತ್ತಾ ಇದ್ನಲ್ಲ, ಅದಕ್ಕೆ ಪಾಪ ಅಂತಾರೆ.
ಈ ಗಂಡ್ಮಕ್ಳಿಗೆ ನ್ಯೂಸ್ದಾಗ ಏನ್ ನಡ್ದದ ಎಲ್ಲ ಗೊತ್ತಿರ್ತದ್ರಿ, ರಾಜಕೀಯದಾಗ ಏನ್ ನಡ್ದದ ಎಲ್ಲ ಗೊತ್ತಿರ್ತೈತ್ರಿ, ಈ ಊರಾಗ ಏನ್ ನಡ್ದದ ಎಲ್ಲ ಗೊತ್ತಿರ್ತದ್ರಿ, ಓಣ್ಯಾಗ ಏನ್ ನಡ್ದದ ಎಲ್ಲ ಗೊತ್ತಿರ್ತದ್ರಿ. ಎಲ್ಲಾ ಬಿಡ್ರಿ, ಬಾಜುದಕ್ಕೆ ಎಲ್ಲಿ ಹೋಗ್ಯಾಳ ಅನ್ನೋದು ಬಿ ಇವ್ರಿಗೆ ಗೊತ್ತಿರ್ತದ್ರಿ. ಆದ್ರ ಹೆಂಡ್ತಿ ಯಾಕೆ ಶಟ್ಕೊಂಡ್ ಕೂತಾಳ ಅನ್ನೋದು ಮಾತ್ರ ಗೊತ್ತಿರಲ್ರಿ ಇವ್ರಿಗೆ. ಖರೇನಿ.
ಮಮ್ಮಿ ಮಮ್ಮಿ, ಡಯಟ್ ಮಾಡ್ತಿದ್ದಲ್ಲ, ಎಷ್ಟ್ ಕೆಜಿ ಕಮ್ಮಿ ಅದೇ?
ಆ ನಾನೇನ್ ಕಬ್ಬಣ ಏನೇ ಕೆಜಿ ಕೆಜಿ ಕಡಿಮೆ ಆಗಕ್ಕೆ? ಚಿನ್ನ ಕಣೆ ಚಿನ್ನ, ಗ್ರಾಮ್ ಗ್ರಾಮ್ ಕಡಿಮೆ ಆಗ್ತೀನಿ ಅಷ್ಟೇ.
ರೀ, ಹೆಂಡತಿ, ಪತ್ನಿ, ಮನೆಯೊಡತಿ ಇದ್ರೊಳಗೆ ಏನು ಫರಕ್ ಐತ್ರಿ?
ಟೆನ್ಷನ್ ಏಕ, ನಾಮ ಅನೇಕ.